ನಮಸ್ಕಾರ ಎಲ್ಲರಿಗೂ. ಇವತ್ತೇ ನಾವು ನಿಮಗೆ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ತೋರಿಸ್ಕೊಡ್ತೀವಿ ರೀ. ತಂಡಿದಿಂದಾಗ ಬರೇ ಬರೇ ಬಿಸಿ ಬಿಸಿ ಚಹಾ ಕುಡಿಬೇಕಂತ ಅನ್ಸತ್ತಿರ್ತೈತ್ರಿ. ಆದರೆ ಎಷ್ಟಂತ ಹೇಳಿ ಚಹಾ ಕುಡಿಯೋರದ್ರಿ, ಸಿಂಪಲ್ ಆಗಿ ಈ ರೀತಿ ಒಮ್ಮೆ ಮಾಡಿ ಮುಂಜಾನೆ ಚಹಾ ಬದಲಿ ಅದು ಕುಡಿದು ನೋಡ್ರಿ, ಸಣ್ಣ ನೋಡೋದು ದೊಡ್ಡವ್ರವ್ರಿಗೆ ಎಲ್ಲರಿಗೂ ಒಳ್ಳೇದು ಮತ್ತು ಮಸ್ತನು ಅನಿಸ್ತೈತ್ರಿ. ಹಂಗಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ, ಫೇಸ್ಬುಕ್ದಾಗ ಫಾಲೋ ಮಾಡಿರಲ್ಲ ಅಂತಂದ್ರೆ ಜಲ್ದಿ ಮಾಡಿಬಿಟ್ರಿ. ನೋಡಿ ಬರೀ ಹೆಂಗೆ ಮಾಡೋದು ಅಂತೇಳಿ. ಏನು ಮಾಡ್ರಿ, ಒಂದು ಯಾವ್ದ್ರ ಪಾನು ಅಥವಾ ಒಂದು ಕಡಾಯಿ ತೊಗೋರಿ, ಅದ್ರಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಅದ್ರಾಗ ಒಂದು ಏನು ಮಾಡಿರಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ಹಾಕ್ರಿ. ಹಾಕಿ ಅದನ್ನು ಈ ತುಪ್ಪದಾಗ ನೀವು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿ ಹುರಿಬೇಕು, ಅಲ್ಲಿ ಗಂಟು ಗಿಂಟು ಏನು ಉಳಿಲಾರ್ದಂಗೆ. ನಾವಿಲ್ಲಿ ಸಿಲಿಕಾನ್ ಸ್ಪೂನ್ ಯೂಸ್ ಮಾಡಕತ್ತೀವಿ ಅಂತೇಳಿ ನೀವು ಅದನ್ನ ಯೂಸ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಯಾವ್ದು ಬೇಕೋ ಅದನ್ನು ಕರೆಕ್ಟಾಗಿ ನೀವು ಮಾಡಿ. ಆಮೇಲೆ ತ ಇಲ್ಲಿ ನೋಡಿ, ಅದನ್ನು ಚಂದಂಗಿ ಈ ರೀತಿ ಸ್ವಲ್ಪದ ನೀವು ಆ ತುಪ್ಪದಾಗ ಹುರಿಬೇಕ್ರಿ ಹಿಟ್ರಿ. ಅದಕ್ಕೆ ಒಂದು ಈಟು ಟೈಮ್ ತೊಗೊಂಡ ಬರೋಬ್ಬರಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅದನ್ನು ಮಾಡಿರಿ. ಅದಾದ ನಂತರ ನೀವು ಎಷ್ಟು ಜನಕ್ಕೆ ಮಾಡತ್ತಿರೋ ಅದನ್ನು ನೋಡಿಕೊಂಡು ಅದರೊಳಗೆ ಹಾಲನ್ನು ಸೇರಿಸ್ರಿ. ತಿಳಿತಿರ್ಲ, ಗೊತ್ತಾತ್ರಿ? ಇಷ್ಟು ಹಾಲು ಹಾಕಿ ಅದನ್ನು ಮತ್ತೆ ನೀವು ಮಿಕ್ಸ್ ಮಾಡಿ ಸ್ವಲ್ಪ ಇನ್ನು ಏನು ಮಾಡಬೇಕು, ನೀವು ಕುದಿಸ್ಬೇಕ್ರಿ. ನೋಡಿ, ಇಷ್ಟು ಆದ ನಂತರ ಈಗ ನಾವು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಣ ರೀ. ಎಲ್ಲ ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿದ್ರು ನಡಿತೈತ್ರಿ. ಅರಿಶಿನ ಪುಡಿ ಆದ್ಮೇಲೆ ತ ಶುಂಠಿ ಪುಡಿ, ಒಣ ಶುಂಠಿ ಪುಡಿಯನ್ನು ಹಾಕಿರಿ. ಅದಾದ ನಂತರ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಕಾಳು ಮೆಣಸನ್ನು ಹಾಕಿರಿ. ಗಂಟ್ಲು ಗಂಟ್ಲು ಎಲ್ಲ ಸುದ್ದಾಗಿಬಿಡ್ತೈತಿ. ಅದಾದ ನಂತರ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಸೇರಿಸ್ರಿ. ಹಂಗೆ ಒಂದಿಟ್ಟು ಕೇಸರನ್ನು ನೀವು ಹಾಕಿರಿ. ಹಾಕಿದನ್ನು ಮಿಕ್ಸ್ ಮಾಡಿರಿ. ಥಂಡಿದಿಂದಾಗ ಮೈ ಬೆಚ್ಚಗೂ ಇರ್ತೈತೆ ರೀ ಇದರಿಂದ ಕಡಲೆ ಹಿಟ್ಟು. ಆಮೇಲೆ ತ ಇದರ ಹೆಲ್ದಿನೂ ಆಪ್ಷನ್ ಐತ್ರಿ, ನಿಮ್ಗೆ ಚಾ ಕಿತ್ತ ಭಾಳ ಒಳ್ಳೇದ್ರಿ. ಆಮೇಲೆ ತ ಇದನ್ನು ಚಂದಂಗಿ ನೀವು ಸ್ವಲ್ಪ ಕುದಿಸ್ಬೇಕು. ತೇದ್ರಲ್ಲ, ಅಕಸ್ಮಾತ್ ನಿಮಗೆ ಸಕ್ಕರೆ ಅಥವಾ ಸ್ವೀಟ್ ಅಂದ್ರೆ ಬ್ಯಾಡ ಬ್ಯಾಡ ಅಂತಂದ್ರೆ ನೀವು ಇದನ್ನು ಹಂಗೆ ಕುಡೀರಿ. ಇಲ್ಲ ಹಾಕ್ತೀವಿ ಬೇಕು ಅಂತಂದ್ರೆ ನೀವು ಯಾವ್ದ್ರ ನ್ಯಾಚುರಲ್ ಶುಗರ್ ಹಾಕ್ಬೋದು, ಇಲ್ಲ ಬೆಲ್ಲದ ಪುಡಿ ಹಾಕ್ರಿ. ಥಂಡಿದಿಂದ ಚಲೋಣ. ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ನೀವು ಒಂದು ಬಕೆಟ್ ಅಟ್ಟ ಸುರಿಬೇಕಾಕತ್ರಿ. ಇಷ್ಟು ನೋಡ್ರಿ, ಎಷ್ಟು ಮಾಡಿ ಚಂದಂಗೆ ಅದನ್ನು ಒಂದಿಟ್ಟು ಬೆಲ್ಲ ಕರಗುವಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಿಕ್ಸ್ ಮಾಡ್ಕೊಂತ ಮಾಡಿ ಕರಗಿಸಿ ನೀವು ಕುದಿಸ್ಬೇಕಾಕೈತ್ರಿ. ಇಷ್ಟ ಮಾಡಿದ್ರಿ ಅಂತಂದ್ರೆ ಚಲೋನೂ ಇರ್ತೈತ್ರಿ ನೋಡ್ರಿ. ಬರೀ ಬರೀ ಚಹಾ ಕುಡ್ದಂತ್ರೂ ಏನು ನಮಗೆ ಫಾಯ್ದಾ ಆಗೋದಿಲ್ಲ. ಆದ್ರೆ ಹಿಂಗೆ ನೀವು ಟ್ರೈ ಮಾಡಿದ್ರಿ ಅಂತಂದ್ರೆ ಹೆಲ್ತ್ಗಿನೂ ಒಳ್ಳೇದು, ಆಮೇಲೆ ತ ನಿಮಗೆ ಬಾಯಿ ರುಚಿನೂ ಕಾಣ್ತೈತ್ರಿ, ಹೌದಿಲ್ರಿ? ಹಾಗಾದ್ರೆ ಹಿಂಗೆ ಲಾಸ್ಟ್ ಒಂದು ಕುದಿ ಬರಸ್ಬೇಕು, ಆಮೇಲೆ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ, ಎಸ್ಪೆಷಲಿ ಥಂಡಿದಿಂದಾಗ ಮಾಡುವಂತಹ ಈ ಒಂದು ಹಾಲು ಭಾಳ ಸಿಂಪಲ್ಲಾಗಿ ರೆಡಿ ಆಯ್ತು ರೀ. ಇನ್ನು ಇನ್ನಿತರ ರೆಸಿಪಿಗಳು ನಮ್ಮ ಚಾನಲ್ದಾಗ ಥಂಡಿ ದಿನಕ್ಕೆ ಅಥವಾ ನಿಮ್ಮ ಆರೋಗ್ಯಕ್ಕೆ ಅಂತ ಹೇಳಿ ಭಾಳ ರೀತಿ ತೋರಿಸಿದ್ವಿ. ಅವು ಯಾವನ್ನು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ನಮ್ಮ ಚಾನಲನ್ನು ಚೆಕ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.